Samskruthi Adithyalokesh YouTube channel, Mysuru. December 25-12-2025ರಂದು ಕ್ರಿಸ್ಮಸ್ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಅದರ ಮೈಸೂರಿನಲ್ಲಿರತಕ್ಕಂಥ ಸೆಂಟ್ ಫಿಲೋಮಿನಾ ಚರ್ಚ್ ವಿಶೇಷವಾಗಿ ಮದುಮಗನಂತೆ ಮದುಮಗಳಂತೆ ಸಿಂಗರಿಸಿಕೊಂಡು ನಿಂತಿರ್ತಕ್ಕಂಥದ್ದಂತ ನೋಡ್ತಿದ್ದೀರಾ. ವಿಶೇಷವಾಗಿ ಹೊಸದಾಗಿ ಮಾಡಿರ್ತಕ್ಕಂಥ ಕಾಂಪೌಂಡ್ ವಾಲ್ ಮೇಲೆ ಸೆಂಟ್ ಫಿಲೋಮಿನಾ ಚರ್ಚ್ ಎಂಬುದಾಗಿ, ಸೆಂಟ್ ಫಿಲೋಮಿನಾ ಕೆಥೆಡ್ರಲ್ ಎಂಬುದಾಗಿ ಗೋಲ್ಡ್ ನಲ್ಲಿ ಬರ್ತಿರ್ತಕ್ಕಂಥ ನೋಡ್ತಾ ಇದ್ದೀರಾ. ವಿಶೇಷವಾಗಿರ್ತಕ್ಕಂಥ ಗೇಟ್ ಅನ್ನ ಅವರು ನಿಲ್ಸಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ತುಂಬಾ ಹಳೆ ಗೇಟ್ ಇತ್ತು ಬಂದ್ರೆ ತೆಗೆದು ಹೊಸದಾಗಿ ಅಡ್ವಾನ್ಸ್ ಆಗಿರತಕ್ಕಂಥ ಗೇಟ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇದೇನೆ ಸೆಂಟ್ ಫಿಲೋಮಿನಾ ಚರ್ಚ್. ಮೈಸೂರಿನ ಹೃದಯ ಭಾಗದಲ್ಲಿ ಇರತಕ್ಕಂತ ಈ ಒಂದು ಸೆಂಟ್ ಫಿಲೋಮಿನಾ ಚರ್ಚ್ ಇವತ್ತು ತುಂಬಾ ವಿಶೇಷವಾಗಿದೆ. ಇವತ್ತು ದಿನಾಂಕ 25-12-2025 ಕ್ರಿಸ್ಮಸ್ ದಿನಾಚರಣೆ ಆದ್ದರಿಂದ ಕ್ರಿಶ್ಚಿಯನ್ ಜನರಿಗೆ ತುಂಬಾ ಪವಿತ್ರವಾಗಿರ್ತಕ್ಕಂಥ ದಿನ ಇದು. ಯೇಸು ಹುಟ್ಟಿದಂತಹ ದಿನಾಂಕ ಇದು. ಆದ್ದರಿಂದ ಇವರು ವಿಶೇಷವಾಗಿ ಸಂಭ್ರಮವನ್ನು ಏರ್ಪಾಡ್ಕೊಂಡು ಮಾಡ್ಕೊಡ್ತಾರೆ. ವಿಶೇಷವಾಗಿ ಅಡುಗೆಗಳನ್ನು ಮಾಡ್ಕೊಂಡು, ಪ್ರಾರ್ಥನೆಗಳನ್ನು ಮಾಡ್ಕೊಂಡು, ಊಟೋಪಚಾರಗಳನ್ನು ಮಾಡ್ಕೊಂಡು ನೆಂಟರಿಷ್ಟರಿಂದ ಸಂತೋಷವಾಗಿ ಕಾಲವನ್ನು ಕಳೀತಾರೆ. ನೋಡಿ, ಎರಡು ಕಡೆ ವಿಶೇಷವಾಗಿ ಸೆಂಟ್ ಫಿಲೋಮಿನಾ ಚರ್ಚ್ ಎಂಬುದಾಗಿ ಬರ್ತಾರೆ. ಗೇಟಿನ ಒಳಗಡೆ ಈಗ ಪ್ರವೇಶ ಮಾಡ್ತಾ ಇದ್ದೀನಿ. ನೋಡಿ, ಇದೇ ಭವ್ಯವಾಗಿರ್ತಕ್ಕಂಥ ಸೆಂಟ್ ಫಿಲೋಮಿನಾ ಚರ್ಚ್. ಈ ಸೆಂಟ್ ಫಿಲೋಮಿನಾ ಚರ್ಚ್ಗೆ ನಿರ್ಮಾಣ ಮಾಡಕ್ಕೆ ಪ್ರಪ್ರಥಮವಾಗಿ ಅಡಿಗಲ್ಲಿಟ್ಟವರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಅವರು ಮಾಡದೇ ಇರತಕ್ಕಂಥ ಕೆಲಸನೇ ಇಲ್ಲ ಅಂತ ಅಷ್ಟು ಕೆಲಸವನ್ನು ಮಾಡಿಬಿಟ್ಟೋಗಿದ್ದಾರೆ. ಇದನ್ನ ನಾವು ನೋಡ್ತಾ ಇದ್ದಾರೆ. ಈಗ ಸಂತ ಫಿಲೋಮಿನಾ ಅವರ ಒಂದು ಪುತ್ಥಳಿಯನ್ನಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇವರ ಹೆಸರಿನಲ್ಲಿ ಸೆಂಟ್ ಫಿಲೋಮಿನಾ ಚರ್ಚ್ ಅಂತ ಇದೆ. ಸಂತ ಫಿಲೋಮಿನಾ ಅವರ ಪುತ್ಥಳಿಯನ್ನ ಚರ್ಚಿನ ಮುಂಭಾಗದಲ್ಲಿ ನಿಲ್ಲಿಸಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಸುಂದರವಾಗಿರ್ತಕ್ಕಂಥ ಅಮೃತ ಶೈಲಿಯಲ್ಲಿ ಮಾಡಿರ್ತಕ್ಕಂಥ ಚರ್ಚು. ನೋಡಿ, ಚರ್ಚ್ ಎಷ್ಟು ಎತ್ತರವಾಗಿ ಭವ್ಯವಾಗಿ ನಿಂತಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ಸೆಂಟ್ ಫಿಲೋಮಿನಾ ಅವರ ಈ ಒಂದು ಸಂತ ಫಿಲೋಮಿನಾ ಅವರ ಚರ್ಚ್ ಹೆಸರಿನಲ್ಲಿ ಕಟ್ಟಿರ್ತಕ್ಕಂಥ ಚರ್ಚ್ ಅತ್ಯಂತ ಅದ್ಭುತವಾಗಿದೆ. ಇನ್ನೊಂದು ಪಾರ್ಶ್ವದ ಬಲಪಾರ್ಶ್ವದಲ್ಲಿ ಸಂತ ಜೋಸೆಫ್, ಸೆಂಟ್ ಜೋಸೆಫ್ ಅವರ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ರೆ, ಅಮೃತ ಶಿಲೆಯಲ್ಲಿ ನಿರ್ಮಾಣ ಮಾಡತಕ್ಕಂಥ ಸಂತ ಜೋಸೆಫ್ ಅವರು ಬಾಲ ಯೇಸುವನ್ನ ಹಿಡ್ಕೊಂಡು ಎತ್ತುಕೊಂಡು ನಿಂತಿರ್ತಕ್ಕಂಥದ್ದೊಂದು ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ತುಂಬಾ ಸಂತೋಷವಾಗುತ್ತೆ. ಅತ್ಯಂತ ಅದ್ಭುತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಪುತ್ಥಳಿ, ಎತ್ತರವಾಗಿರ್ತಕ್ಕಂಥ ಗಗನಚುಂಬಿ ಸಂತ ಫಿಲೋಮಿನಾ ಚರ್ಚ್ ನಿಮಗೆ ಕಣ್ಣಿಗೆ ಕಾಣ್ತಾ ಇದೆ. ಬಲಗಡೆ ಮತ್ತು ಎಡಭಾಗದಲ್ಲಿ ಪುತ್ಥಳಿಗಳನ್ನು ಸ್ಥಾಪನೆ ಮಾಡಿದೆ. ಬಲಭಾಗದಲ್ಲಿ ಸೆಂಟ್ ಜೋಸೆಫ್, ಬಲಭಾಗದಲ್ಲಿ ಸೆಂಟ್ ಫಿಲೋಮಿನಾ ಅವರ ಪುತ್ಥಳಿಯನ್ನ ಸ್ಥಾಪನೆ ಮಾಡತಕ್ಕಂಥದ್ದನ್ನ ನಾವೀಗ ನೋಡ್ತಾ ಇದ್ದೀವಿ. ತುಂಬಾ ಕುಸುರಿ ಕೆಲಸ ಮಾಡಿರ್ತಕ್ಕಂಥ, ಒಳ್ಳೆಯ ಗಾರೆ ಕೆಲಸಗಳು ಮಾಡತಕ್ಕಂಥ ಈ ಒಂದು ಸೆಂಟ್ ಫಿಲೋಮಿನಾ ಚರ್ಚ್. ಇಲ್ಲಿ ಒಂದು ಸ್ತಂಭವನ್ನು ಕೂಡ ನಿರ್ಮಾಣ ಮಾಡಿದರೆ, Jehovah Nissi, the Lord is our ಕಾಣ್ತಾ ಇಲ್ಲ ನನಗೆ. ಬ್ಯಾನರ್ ಅಂತ ಅಂದ್ಬಿಟ್ಟಿದ್ದೇನೆ. ಒಂದು ಹೊಸದಾಗಿ ಈಗ ಒಂದು ಯಾವಾಗ ಕಾಂಪೌಂಡ್ ಗೇಟ್ಗಳನ್ನ, ಕಾಂಪೌಂಡ್ ವಾಲ್ಗಳನ್ನ ಹೊಸದಾಗಿ ಮಾಡಿದವಾಗ ಒಂದು ಸ್ತಂಭವನ್ನು ಇಲ್ಲಿ ಮಾಡಿದ್ದಾರೆ. ಶಿಲ್ಪೆ ಆಕಾರ ತಕ್ಕಂತ ಮತ್ತೆ ಸೆಂಟ್ ಜೋಸೆಫ್ ಅವರ ಚಿತ್ರ ಇರತಕ್ಕಂತ ಒಂದು ಸ್ತಂಭವನ್ನು ಇಲ್ಲಿ ನಿರ್ಮಾಣ ಮಾಡಿದ, ಕಲ್ಲಿನ ಸ್ತಂಭವನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಯಾವ ರೀತಿ ನಮ್ಮ ದೇವಸ್ಥಾನಗಳಲ್ಲಿ ಗರುಡಗಂಬ ಮತ್ತು ಧ್ವಜಸ್ತಂಭ ಇರ್ತದೋ, ಅದೇ ರೀತಿ ಕ್ರಿಸ್ಮಸ್ ಅಲ್ಲಿ ಇರತಕ್ಕಂತ ಚರ್ಚ್ ಮಧ್ಯೆ ಇರತಕ್ಕಂತ ಸ್ತಂಭದಲ್ಲಿ ಯೇಸುವಿನ ಶಿಲ್ಪೆ ಆಕಾರದ ಒಂದು ಪುತ್ಥಳಿಯನ್ನು ಮಾಡಿ ಎತ್ತರವಾಗಿರ್ತಕ್ಕಂಥ ಕಂಬವನ್ನ ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಕಾಲ ಕಾಲಕ್ಕೆ ತಕ್ಕಂತೆ ಹೊಸ ಹೊಸ ರೂಪವನ್ನು ತಂದ್ಕೊಳ್ತಾ ಇದೆ ಈ ಒಂದು ಚರ್ಚು. ಸುತ್ತಲಿನ ಆವರಣಗಳು ಆಗಿರತಕ್ಕಂಥದ್ದು ನೋಡಿ, ಎಷ್ಟು ಎತ್ತರವಾಗಿರ್ತಕ್ಕಂಥ ಈ ಒಂದು ಸ್ತಂಭವನ್ನು ತಾವೀಗ ನೋಡ್ತಾ ಇದ್ದೀರಾ. ಸುತ್ತಲಿನ ಪ್ರದೇಶ ಅಂದ್ರೆ ಚರ್ಚು ಮುಂಭಾಗದಲ್ಲಿ ಜೋಸೆಫ್ ಅವರ ಪ್ರತಿಮೆ, ಎಡಭಾಗದಲ್ಲಿ ಸೆಂಟ್ ಫಿಲೋಮಿನಾ ಅವರ ಪ್ರತಿಮೆ ಇರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಸೆಂಟ್ ಫಿಲೋಮಿನಾ ಚರ್ಚಿನ ಬಲಪಾರ್ಶ್ವಕ್ಕೆ ಬರ್ತಾ ಇದ್ದೀನಿ ಈಗ ನಡ್ಕೊಂಡು. ನೋಡಿ, ಎಷ್ಟು ಕುಸುರಿ ಕೆಲಸ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಆಗಿನ ಕಾಲಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರು ತುಂಬಾ ಅದ್ಭುತವಾಗಿರ್ಬೇಕು, ಇಡೀ ಏಷ್ಯಾ ಖಂಡದಲ್ಲಿ ಅತಿ ಎತ್ತರವಾಗಿರ್ತಕ್ಕಂಥ ಒಂದು ತುಂಬಾ ಕುಸುರಿ ಕೆಲಸ ಮಾಡತಕ್ಕಂಥ ಚರ್ಚನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಎಷ್ಟು ಕಿಟಕಿಗಳ ಮೇಲೆ ಹೆಂಗೆ ಕಾರ್ನಿಸ್ಗಳು ಮಾಡಿದ್ದಾರೆ, ಎಲ್ಲ ಒಳ್ಳೊಳ್ಳೆ ಡಿಸೈನ್ಗಳನ್ನು ಮಾಡತಕ್ಕಂಥದ್ದೇ. ಕುಸುರಿ ಕೆಲಸ ಮಾಡಿರ್ತಕ್ಕಂಥ ಕಿಟಕಿಗಳ ಮೇಲೆ, ಬಾಗಿಲುಗಳ ಮೇಲೆ ವಿಶೇಷವಾಗಿರ್ತಕ್ಕಂಥ ಕುಸುರಿ ಕೆಲಸ ಮಾಡತಕ್ಕಂಥದ್ದು, ಅತ್ಯಂತ ಭವ್ಯವಾಗಿರತಕ್ಕಂಥ, ಇಡೀ ಏಷ್ಯಾದಲ್ಲೇ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಈ ಒಂದು ಸೆಂಟ್ ಫಿಲೋಮಿನಾ ಚರ್ಚ್ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಎಷ್ಟು ಸುಂದರವಾಗಿರ್ತಕ್ಕಂಥ ಪರಿಸರದಲ್ಲಿ ಸುತ್ತಲೂ ಕೂಡ ಉದ್ಯಾನವನವಿದೆ, ಮಧ್ಯದಲ್ಲಿ ಚರ್ಚು ನಿಂತಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಿದ್ದೀರಾ. ತುಂಬಾ ಆಸ್ಥೆಯಿಂದ, ತುಂಬಾ ವಿಶೇಷವಾದ ಆಸಕ್ತಿಯಿಂದ ಈ ಒಂದು ಚರ್ಚನ್ನ ನಿರ್ಮಾಣ ಮಾಡಲು ಅವತ್ತು ಪಣ ತೊಟ್ಟಿದ್ದರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಈಗ ಮುಸ್ಲಿಮರಿಗೆ ಮಸೀದಿಗಳಿದೆ, ಹಿಂದೂಗಳಿಗೆ ದೇವಾಲಯವಿದೆ. ಅದೇ ರೀತಿ ಭವ್ಯವಾಗಿರ್ತಕ್ಕಂಥ ಒಂದು ದೇವಾಲಯವನ್ನು ಕಟ್ಟಬೇಕು ಎಂಬತಕ್ಕಂಥ ಉದ್ದೇಶದಿಂದ ಕ್ರಿಶ್ಚಿಯನ್ಸರಿಗೋಸ್ಕರವಾಗಿ ಈ ಕ್ರಿಸ್ಮಸ್ ದೇವಾಲಯವನ್ನು ಕಟ್ಟಿದ್ದಾರೆ. ಇದ್ರ ಮೇಲೆ "The foundation stone of the Saint Philomena Church was laid by His Highness Shri Nalvadi Shri Krishnarajendra Wodeyar Bahadur ಅಂತ ಬರೆದಿದ್ದಾರೆ ಇಲ್ಲಿ. ಶ್ರೀ ಕೃಷ್ಣರಾಜ ಒಡೆಯರ್ ಬಹದ್ದೂರ್ ಅವರು 26-10-1933ರಲ್ಲಿ ಈ ಒಂದು ಫೌಂಡೇಶನ್ ಸ್ಟೋನ್ ಅನ್ನ ಹಾಕಿದರು, ಅಡಿಗಲ್ಲನ್ನು ಹಾಕಿ ಮಾಡಿದ್ದಾರೆ. For the great glory of God, this cathedral of Saint Joseph and Saint Philomena was built His Excellent the Rich Reverend Father ಅಂತ ಏನ್ ಬರ್ದಿ, ಬಿಷಪ್ ಆಫ್ ಮೈಸೂರ್ ಅಂತ ಬರೆದಿದ್ದಾರೆ ಇಲ್ಲಿ. ತುಂಬಾ ಚೆನ್ನಾಗಿ ಇಲ್ಲಿ ಬರ್ದಿರ್ತಕ್ಕಂಥ ನೋಡ್ತಿದ್ದಾರೆ. ಮತ್ತೊಂದು, for the greater glory of God, this cathedral Saint Philomena was constructed by the Excellency ಅಂತ ಬರೆದಿದ್ದಾರೆ ಇಲ್ಲಿ. ಆಗ ಮಹಾರಾಜರು ಕಟ್ಟಿರ್ತಕ್ಕಂಥ, ಆಗ ಕಟ್ಟಿರ್ತಕ್ಕಂಥ ಈ ಒಂದು ಕಟ್ಟಿಸಿರ್ತಕ್ಕಂಥ ಈ ಒಂದು ಚರ್ಚಿನ ಜೀರ್ಣೋದ್ಧಾರಗಳು ಆಗಾಗ್ಗೆ ನಡೀತಾ ಇತ್ತು. ಮತ್ತು ಇದಕ್ಕೆ ವಿಶೇಷವಾಗಿಂತ ಮೆರುಗನ್ನು ಕೊಟ್ಟು, ವಿಶೇಷ ಹೊಳಪನ್ನು ಕೊಟ್ಟಿರ್ತಕ್ಕಂಥ ರಿಪೇರಿ ಕೆಲಸಗಳನ್ನು ಮಾಡಿ ಮತ್ತು ಭವ್ಯವಾಗಿರುವಂತೆ ನೋಡ್ಕೊಂಡಿದ್ದಾರೆ. ತಾವೀಗ ನೋಡ್ತಾ ಇದ್ರ ಎರಡು ಕಡೆಯ, ಮೂರು ಕಡೆಯ ಒಂದು ಶಿಲಾಶಾಸನಗಳನ್ನ ತಾವೀಗ ನೋಡ್ತಾ ಇದ್ದೀರ. ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಒಂದು ಭವ್ಯವಾದಂತ ಇದು ಚರ್ಚನ್ನ ನಿರ್ಮಾಣ ಮಾಡಕ್ಕೆ ಆಗಿನ ಕಾಲದ ದೂರದೃಷ್ಟಿಯಿಂದ, ಆಸಕ್ತಿಯಿಂದ ಈ ಚರ್ಚನ್ನು ನಿರ್ಮಾಣ ಮಾಡೋದಕ್ಕೆ ಅಡಿಗಲ್ಲನ್ನು ಹಾಕಿದ್ದಾರೆ. ನೋಡಿ ಎಷ್ಟು ಭವ್ಯವಾಗಿದೆ. ಇಡೀ ಏಷ್ಯಾದಲ್ಲಿಯೇ ಅತಿ ಎತ್ತರವಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಈ ಒಂದು ಚರ್ಚು ನಾವು ನೋಡ್ತಾ ಇರತಕ್ಕಂಥದ್ದು. ಎರಡು ಗೋಪುರಗಳು ಪಕ್ಕ ಪಕ್ಕದಲ್ಲೇ ಇದೆ. ಇದು ಮೇಲೆ ಶಿಲುಬೆಯಾಕಾರದ ಒಂದು ಪುತ್ಥಳಿ ಕೂಡ ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಕುಸುರಿ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದು, ಅದರಿಂದ ಅದ್ಭುತವಾಗಿ ಭವ್ಯವಾಗಿ ಆಗಿನ ಕಾಲಕ್ಕೆ 1833ರಲ್ಲೇ ಈ ಒಂದು ಶಿಲಾನ್ಯಾಸ ಕಾರ್ಯ ಮಾಡ್ಬೇಕಾದ್ರೆ ಇದಕ್ಕೆ ಸರಿಯಾಗಿ ಪ್ಲಾನ್ ಮಾಡಿ ಟಿ ಆಕಾರದಲ್ಲಿ ಇರಬೇಕು ಅಂತ ಹೇಳಿ, ಶಿಲುಬೆ ಆಕಾರದಲ್ಲಿ ಇರಬೇಕು ಅಂತ ಹೇಳಿ ಶಿಲುಬೆ ಆಕಾರದಲ್ಲಿಯೇ ಫೌಂಡೇಶನ್ ಸ್ಟೋನ್ ಅಂತ ತೆಗೆದು ಈ ಒಂದು ಕಟ್ಟಡವನ್ನು ಕಟ್ಟಿರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಎಡಭಾಗದಿಂದ ಈ ಒಂದು ಸೇಂಟ್ ಫಿಲೋಮಿನಾ ಚರ್ಚ್ನ ಭವ್ಯವಾದ ನೋಟವನ್ನ ನಮ್ಗೆ ತೋರಿಸ್ತಾ ಇದ್ದೀನಿ. ತಾವು ನೋಡ್ತಾ ಇದ್ದಾರೆ ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ವಾಸ್ತುಶಿಲ್ಪದಲ್ಲಿ ಮಾಡಿರ್ತಕ್ಕಂಥ ಒಂದು ಚರ್ಚ್. ಮತ್ತು ಚರ್ಚಿನಲ್ಲಿ ವಿಶೇಷವಾಗಿ ಡಿಸೆಂಬರ್ ತಿಂಗಳ ವಿಶೇಷವಾಗಿರ್ತಕ್ಕಂಥ ಒಂದು ಅಲಂಕಾರಗಳನ್ನು ಮಾಡಲಾಗತ್ತೆ. ಚರ್ಚಿನ ಎಡಭಾಗದಲ್ಲಿ ಒಂದು ವಿಶೇಷವಾಗಿ ಸ್ತಂಭವನ್ನು ನಿರ್ಮಾಣ ಮಾಡಿ ಅಲ್ಲಿ ಒಬ್ರು ಕ್ರಿಸ್ಮಸ್ ತಾತ ಇರತಕ್ಕಂಥದ್ದು ಮತ್ತು ಜಿಂಕೆಗಳಿರ್ತಕ್ಕಂಥದ್ದು ಮತ್ತು ಮೇಲೆ ಕ್ರಿಸ್ಮಸ್ ತಾತ ಕೆಂಪು ಟೋಪಿ ಹಾಕೊಂಡು, ಬಿಳಿ ಗಂಡ ಹಾಕೊಂಡು ಮತ್ತು ಕೆಂಪು ಪಟ್ಟಿ ಹಾಕೊಂಡು ಕ್ರಿಸ್ಮಸ್ ತಾತ ನಿಂತಿರ್ತಕ್ಕಂಥದ್ದು, ಕಂಬದ ಪಕ್ಕದಲ್ಲಿ ನಿಂತಿರ್ತಕ್ಕಂಥದ್ದು, ಅವರ ಕೆಳಗಡೆ ಜಿಂಕೆಗಳು ಸುಮಾರು ಒಂದು ನಾಲ್ಕೈದು ಜಿಂಕೆಗಳು ಕುಳಿತಿರ್ತಕ್ಕಂಥದ್ದೊಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಸುಂದರವಾಗಿದೆ. ಇದು ಕ್ರಿಸ್ಮಸ್ ಟೈಮ್ನಲ್ಲಿ ಮಾತ್ರ ಮಾಡ್ತಾರೆ. 2 ಗಂಟೆಗಳನ್ನು ಕೂಡ ಇಲ್ಲಿ ನೇತಾಕಿರ್ತಕ್ಕಂಥ ತಾವು ನೋಡ್ತಾ ಇದ್ರ. ವಿಶೇಷವಾಗಿರ್ತಕ್ಕಂಥ ಕ್ರಿಸ್ಮಸ್ ದಿನಕ್ಕೋಸ್ಕರವಾಗಿ ವಿಶೇಷವಾಗಿರ್ತಕ್ಕಂಥ ಪುತ್ಥಳಿಯನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಇದು ಬಹಳ ಕಮ್ಮಿ. ಇದು ಮೊದಲು ತುಂಬಾ ವಿಶೇಷ ದೊಡ್ಡ ಒಂದು ವಸ್ತು ಪ್ರದರ್ಶನ ಮಾಡ್ತಾ ಇದ್ರು. ಆದ್ರೆ ಈ ಸರಿ ಯಾಕೋ ತುಂಬಾ ಒಂದೇ ಒಂದು ಸ್ತಂಭವನ್ನು ಮಾಡಿಬಿಟ್ಟು ಅಲ್ಲಿ ಕ್ರಿಸ್ಮಸ್ ತಾತನನ್ನು ನಿಲ್ಲಿಸ್ಬಿಟ್ಟು ನಾಲ್ಕು ಜಿಂಕೆಗಳು ಮತ್ತು ಗಂಟೆ ಆಕಾರದಲ್ಲಿ ಮಾಡ್ಬಿಟ್ಟು ಬಿಟ್ಟಿದ್ದಾರೆ. ಈಗ ಕೆಳಗಡೆ ಎರಡು ಕುರಿಗಳು ನಿಂತಿರತಕ್ಕಂಥದ್ದು, ಥರ್ಮೋಕೋಲ್ನಿಂದ ಮಾಡಿರ್ತಕ್ಕಂಥ ಕುರಿಗಳನ್ನ ನಿಲ್ಸಿರ್ತಕ್ಕಂಥದ್ದು ಕೂಡ ತಾವೀಗ ನೋಡ್ತಾ ಇದ್ದೀರಾ. ವಿಶೇಷವಾಗಿ ಇವತ್ತು 25-12-2025 ಕ್ರಿಸ್ಮಸ್ ದಿನದ ಸಂಕೇತವಾಗಿ ಈ ವಿಶೇಷವಾಗಿರ್ತಕ್ಕಂಥ ಒಂದು ಸ್ತಂಭವನ್ನ ನಿರ್ಮಿಸಿರ್ತಕ್ಕಂಥದ್ದು, ಮೇಲೆ ಕ್ರಿಸ್ಮಸ್ ತಾತ ನಿಂತಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಸುಂದರವಾಗಿರ್ತಕ್ಕಂಥ ನೋಟ ಮನೆಯಲ್ಲೇ ಕೂತ್ಕೊಂಡು ತಾವೀಗ ನೋಡ್ತಾ ಇದ್ದೀರಾ. ಯಾರಿಗೆ ಹೊರಗಡೆ ಬರಕ್ಕಾಗೋದಿಲ್ವೋ ಅವರು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ದಯಮಾಡಿ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Samskruthi Adithyalokesh YouTube channel ನಮ್ದು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮಾಡತಕ್ಕಂಥ ಎಲ್ಲ ಹೊಸ ಹೊಸ ವಿಡಿಯೋಗಳು ತಮಗೆ ತಲುಪುತ್ತೆ. ಇದು ಚರ್ಚಿನ ಎಡಭಾಗದಲ್ಲಿ ಮತ್ತು ಎಡಭಾಗದಲ್ಲಿ I love Saint Philomena church ಎಂಬುದಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ನೇಮ್ ಪ್ಲೇಟ್ ಅನ್ನು ಹಾಕಿರ್ತಕ್ಕಂಥದ್ದು. ನೈಟ್ ಟೈಮ್ ಅಲ್ಲಿ ಗ್ಲೋ ಆಗುತ್ತೆ, ಕೆಂಪುದಾಗಿ ಗ್ಲೋ ಆಗುತ್ತೆ. ಬೆಳಗ್ಗೆ ಹೊತ್ತು ಹಾಗೆ ಕಾಣುತ್ತೆ. ನಾನು ನೋಡ್ತಾ ಇರ್ತಕ್ಕಂಥ ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಈಗ ಹೊಸ ಶೈಲಿ ಬಂದಿರತಕ್ಕಂಥದ್ದು. ಅರಮನೆ ಮುಂದೆ, ಎಕ್ಸಿಬಿಷನ್ ಮುಂದೆ, ಫ್ಲವರ್ ಶೋ ಮುಂದೆ ಎಲ್ಲ ಕರೆದು I love Mysuru ಎಂಬುದಾಗಿ ಕೂಡ ಇಲ್ಲಿ ಗ್ಲೋ ಲೈಟ್ ಅನ್ನು ಹಾಕಿದ್ದಾರೆ. ಈಗ ನೈಟ್ ಟೈಮ್ ಮಾತ್ರ ಅದು ಗ್ಲೋ ಆಗುತ್ತೆ, ಬೆಳಗ್ಗೆ ಹೊತ್ತು ಗ್ಲೋ ಆಗೋದಿಲ್ಲ ಇದು. ಈಗ ತೊಟ್ಟಿಲಿನಲ್ಲಿ ಯೇಸು ಕ್ರಿಸ್ತನನ್ನು ಮಲಗಿಸಿದ್ದಾರೆ. ಇವತ್ತು 25ನೇ ತಾರೀಕು ಡಿಸೆಂಬರ್ ತಿಂಗಳಿಂದ ಯೇಸು ಕ್ರಿಸ್ತನ ಜನನ ಮಾಡೋದಕ್ಕೋಸ್ಕರವಾಗಿ ಯೇಸು ಕ್ರಿಸ್ತನ ಒಂದು ಪುಟ್ಟ ಗೊಂಬೆಯನ್ನು ಮಾಡಿದ್ದಾರೆ. ನೋಡಿ, ಅದು ಹೊರಗಡೆ ಕೂಡ ಅಲ್ಲಿ ತೊಟ್ಟಿಲಿನಲ್ಲಿ ಯೇಸು ಕ್ರಿಸ್ತನ ಒಂದು ಪುಟ್ಟ ಮಗುವನ್ನು ಮಲಗಿಸಿರ್ತಕ್ಕಂಥದ್ದನ್ನ ನಾವೀಗ ನೋಡ್ತಿದ್ದೀರ. ಕೊಟ್ಟಿಗೆಯಲ್ಲಿ ಕುರಿ ಮಂದಿಗಳ ಜೊತೆಯಲ್ಲಿ ಹುಟ್ಟಿರ್ತಕ್ಕಂಥ ಈ ಒಂದು ಯೇಸು ಕ್ರಿಸ್ತನಿಗೆ ಇಲ್ಲಿ ಈಗ ತಾವು ಈಗ ನೋಡ್ತಾ ಇದ್ದೀರಾ. ಇಲ್ಲಿ ಕೊಟ್ಟಿಗೆಯಲ್ಲಿ ಕೂಡ ಅವರು ಈ ಒಂದು ಯೇಸು ಕ್ರಿಸ್ತನ ಪುತ್ಥಳಿ ನಿಲ್ಲಿಸಿರ್ತಕ್ಕಂಥದ್ದು. ಹಿಂದ್ಗಡೆ ಹಲವಾರು ಮಕ್ಕಳುಗಳು ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಅತ್ಯಂತ ಸುಂದರವಾಗಿ, ಅದ್ಭುತವಾಗಿ, ವಿಶೇಷವಾಗಿ ಮಾಡತಕ್ಕಂಥದ್ದು. ಇದು ಕ್ರಿಸ್ಮಸ್ ದಿನಕ್ಕೋಸ್ಕರವಾಗಿ ಮಾಡಿರ್ತಕ್ಕಂಥದ್ದು. ಕೆಳಗಡೆ ಕುರಿಗಳೆಲ್ಲ ಇದ್ದಾರೆ, ಮೇಲೆ ಒಬ್ಬರು ವ್ಯಕ್ತಿ ನಿಂತಿರ್ತಕ್ಕಂಥದ್ದು, ಸೆಂಟ್ ಫಿಲೋಮಿನ ಅವರು ನಿಂತಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಕುರಿಗಳಿರ್ತಕ್ಕಂಥದ್ದು, ಸೆಂಟ್ ಫಿಲೋಮಿನ ಇರತಕ್ಕಂಥದ್ದು.
ಬೇರೆ ಬೇರೆ ವ್ಯಕ್ತಿಗಳು ನಿಂತಿರ್ತಕ್ಕಂಥ, ಜೋಸೆಫ್ ಅವರು ನಿಂತಿರ್ತಕ್ಕಂಥದ್ದು. ಒಂದು ದೊಡ್ಡ ಕಟ್ಟಡವನ್ನೇ ನಿರ್ಮಾಣ ಮಾಡ್ತಾರ ಒಂದು ಮಾಡೆಲ್ ಅನ್ನು ಮಾಡಿದ್ದಾರೆ ಇಲ್ಲಿ. ಅತ್ಯಂತ ಸುಂದರವಾಗಿ ಮಾಡಿರ್ತಕ್ಕಂಥ ಈ ಒಂದು ಕಟ್ಟಡದ ಮಾಡೆಲ್ ಅಂತ ತಾವೀಗ ನೋಡ್ತಾ ಇದ್ದೀರಾ. ಕುರಿ ಮಂದೆಯಲ್ಲಿ ನಿಂತಿರ್ತಕ್ಕಂಥ ಸೆಂಟ್ ಫಿಲೋಮಿನಾ, ಜೋಸೆಫ್ ನಿಂತಿರ್ತಕ್ಕಂಥದ್ದು, ಒಂದು ಒಂಟೆ ಕತ್ತನ್ನು ಹಾಕಿ ನೋಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಾ ಈಗ.